ಮಧುಗಿರಿ ಪಟ್ಟಣದ ಪೊಲೀಸ್ ಠಾಣೆ ಹಾಗೂ ಕಾರಾಗೃಹಕ್ಕೆ ಕಾಂಪೌಂಡ್ಗೆ ಹೊಂದಿಕೊಂಡಿರುವ ಮನೆಯಲ್ಲಿ ಚಿನ್ನಾಭರಣ ಹಾಗೂ ನಗದು ಕಳ್ಳತನವಾಗಿದೆ. ಹಬ್ಬಕ್ಕೆಂದು ಊರಿಗೆ ತೆರಳಿದ್ದ ಗಫರ್ ಸಾಬ್ ಎಂಬುವರ ಮನೆಯಲ್ಲಿ ಏಳು ಗ್ರಾಂ ತೂಕದ ಚಿನ್ನದ ಉಂಗುರ ಹಾಗೂ ಮೂವತ್ತು ಸಾವಿರ ನಗದನ್ನ ಕಳ್ಳತನ ಮಾಡಿದ್ದಾರೆ ಎಂದು ಗಫೂರ್ ಸಾಬ್ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಅದೇ ಕಾಂಪೌಂಡ್ಗೆ ಹೊಂದಿಕೊಂಡಂತಿರುವ ನಿವೃತ್ತ ಬೆಸ್ಕಾಂ ನೌಕರ ಕರೀಂ ಸಾಬ್ ಮನೆಯಲ್ಲಿಯೂ ಕೂಡ ಸುಮಾರು ಐದು ಲಕ್ಷ ಮೌಲ್ಯದ ನಗದು ಹಾಗೂ ಒಡವೆಗಳು ಕಳುವಾಗಿದೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಸ್ಥಳಕ್ಕೆ ಮಧುಗಿರಿ ಪೊಲೀಸ್ ಪಿಎಸ್ಐ ವಿಜಯಕುಮಾರ್ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಮಧುಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ನಡೆಸ್ತಾ ಇದ್ದಾರೆ.
ಮನೆಯೊಳಗೆ ಕಳ್ತನ ಆಗೈತೆ.
ಹಾಂ, ಏನೇನು ಕಳ್ಳತನ ಆಗಿದೆ?
ಎರಡು ಉಂಗುರ, ಕೊಳ್ ಚೈನು, ಐದು ಜೊತೆ ಇದು ಚೈನ್, ಕಾಲು ಚೈನು, ಹ್ಯಾಂಗಿಸ್ ಎಲ್ಲ. ಇದು ಎರಡು ಜೊತೆ ಇದು ಇನ್ನು ಅದು ಸ್ವಲ್ಪ ತುಟ್ಟ ಇದು ಏನೋ ಸ್ವಲ್ಪ ಸ್ವಲ್ಪ ಐತೆ ಅದೆಲ್ಲ, ಒಂದು ವಾಚು ಎಲ್ಲನೂ ತಗೊಂಡೋಗ್ಬಿಟ್ಟಿದ್ದಾರೆ ಸರ್.
ಪೈಸೆ.
ಐವತ್ತು ಸಾವಿರ ರೂಪಾಯಿ ದುಡ್ಡು, ತಿರ್ಗೊಂದು ಮೂರು ಸಾವಿರ ರೂಪಾಯಿ ಇತ್ತು, ಅದು ದುಡ್ಡು ಎಲ್ಲ ತಗೊಂಡಿಲ್ಲ. ನಮ್ಮ ಹಸ್ಬೆಂಡ್ ಮದುವೆಗೆ ಹೋಗಿದ್ರು. ನನಗೆ ಕ್ಯಾನ್ಸರ್ ಎಲ್ಲ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ. ಆ ಮಗಳು ಮನೆಗೆ ಹೋಗಿದ್ದೆ ಸರ್, ಅಷ್ಟೇ ಸರ್. ನೋಡಿ ಬಂದರೆ ಏನು ಇಲ್ದಂಗೆ ಮಾಡಿಬಿಟ್ಟಿದೆ ಸರ್. ಕ್ಯಾಮ್ರಾನೂ ಐತೆ, ಪೊಲೀಸ್ರದ್ದು ಇದ್ ಕಡೆನೂ ಕ್ಯಾಮ್ರಾ ಐತೆ, ಅದ್ ಕಡೆನೂ ಕ್ಯಾಮ್ರಾ ಐತೆ. ಏನು ಮಾಡ್ತಿದಾರೋ ಏನು ಗೊತ್ತಿಲ್ಲ ಸರ್. ಜೀವಮಾನದಾಗ ಹಿಂಗೆ ನೋಡಿರಲಿಲ್ಲ ನಾವು, ಇವತ್ತು ನೋಡಿದ್ರೆ ಸರ್.
ಹಿಂದೆ ಬಾರ.
ಏಳುವರೆ ಗ್ರಾಮು ಉಂಗುರ, ಮೂವತ್ತು ಸಾವಿರ ದುಡ್ಡಿಟ್ಟಿದ್ವಿ. ಊರಿಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದು, ಬೆಳಿಗ್ಗೆ ಹೋಗಿದ್ದು. ಈಗ ಬೆಳಿಗ್ಗೆ ಬಂದರೆ, ಸಾಯಂಕಾಲ ಬಂದಿದ್ದು. ಈಗ ಬಂದು ನೋಡಿದರೆ ಎಲ್ಲ ಬೀಗ ಎಲ್ಲ ಒಡೆದ್ಬಿಟ್ಟು ಕಳ್ಳತನ ಆಗ್ಬಿಟ್ಟಿದೆ. ನಮ್ಮ ಮನೇಲಿ ಒಂದು ಒಂದು ಲಕ್ಷ ರೂಪಾಯಿ ಲಾಸ್ ಸರ್. ಆಟೋ ಕಂತು ಕಟ್ಟಬೇಕು ಅಂತ ದುಡ್ಡು ಎತ್ತಿಟ್ಟಿದ್ವಿ. ಅದು ಈಗ ನಮ್ಮದು ಆಟೋ ಓಡಿಸ್ಕೊಂಡು ನಾವು ಹೆಂಗೋ ಜೀವನ ಮಾಡ್ತಾಯಿದ್ವಿ.
ಆಟೋ ಡ್ರೈವರು.
ಇಲ್ಲಿ ಬಾಡಿಗೆಗೆ ಮಕ್ಳಿಗೋಸ್ಕರ ಓದ್ಸೋಣ ಅಂತ ಹಳ್ಳಿಯಿಂದ ಟೌನಿಗೆ ಬಂದು ಓದ್ಸೋಣ ಅಂತ ಇಲ್ಲಿದ್ವಿ. ಈಗ ಎತ್ತಿಟ್ಕೊಂಡ್ರೆ ಅದು ಇಲ್ಲ ಆಗ್ಬಿಟ್ರೆ ನಮ್ಮದು ಏನು ಕತೆ ಸರ್?
ಈ ಕರೀಂ ಸಾಬ್ರ ಅಳಿಯ ನಾನು. ನಮ್ಮ ಅತ್ತೆಯವ್ರಿಗೆ ಕ್ಯಾನ್ಸರ್ ಇದೆ, ಅವ್ರಿಗೆ ಜಾಸ್ತಿ ಉಸಿರಾಟದ ತೊಂದರೆ ಆಗುತ್ತೆ. ಹಾಗಾಗಿ ನಮ್ಮ ಮಾವರು ಶಿರಾಕ್ಕೆ ಮದುವೆಗೆ ಹೋಗಿದ್ದಾರೆ. ಇವರು ನಮ್ಮನೆಗೆ ಬಂದಿದ್ದಾರೆ. ನಮ್ಮೂರು ಸ್ವಂತವ್ರು ಬಂದು ಸೋಮನಹಳ್ಳಿ ಗೇಟು, ಅವ್ರಿಗೆ ಇರೋಕ್ಕಾಗಲ್ಲ ಅಂತೇಳಿ ಅಲ್ಲಿಗೆ ಬಂದಿದ್ದಾರೆ. ಆ ಬಂದಂಥ ಸಂದರ್ಭದಲ್ಲಿ ಯಾವಾಗ ಎಷ್ಟೊತ್ತಿಗೆ ಬಂದು ಏನು ಮಾಡ್ಕೊಂಡೋಗಿದ್ದಾರೆ ಗೊತ್ತಿಲ್ಲ. ಅವರು ಅಳಿಯನ ಹತ್ರ ಐವತ್ತು ಸಾವಿರ ನಾಳೆ ನಾಳೆ ಕಿಮೋ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ತಂದು ಮನೇಲಿ ಇಟ್ಟಿದ್ದಾರೆ. ಆಮೇಲೆ ಮೊಮ್ಮಗಳದು ಒಡವೆ ಇಟ್ಕೊಂಡಿದ್ದಾರೆ, ಚಿಕ್ಕ ಮಗಳದು ಒಡವೆ ಇಟ್ಕೊಂಡಿದ್ದಾರೆ, ಇವ್ರದ್ದು ಬೇರೆ ಒಡವೆ ಇದೆ. ಬಟ್ ಆ ಒಡವೆ ವಿಷಯ ಎಷ್ಟಿತ್ತು ಅಂತ ನನಗೆ ಗೊತ್ತಿಲ್ಲ. ಅವ್ರ ಗಾಬರಿಯಲ್ಲಿ ಹೇಳ್ತಾ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟೆಲ್ಲ ಆದ್ರೂ ಜೈಲು ಗೋಡೆ ಫಸ್ಟ್ ಇದೆ, ಪಕ್ಕದಲ್ಲೇ ಇದೆ, ಸ್ಟೇಷನ್ನು ಕೂಗಳತೆ ದೂರದಲ್ಲೇ ಇದೆ. ಆ ಈ ಸಿ ಸಿ ಕ್ಯಾಮ್ರಾ ಇದೆ ಅಂತಾರೆ, ವರ್ಕ್ ಆಗಲ್ಲ ಅಂತ ಇದ್ದಾರೆ. ಅದೇನು ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಈ ಜೈಲ್ ಪಕ್ಕ ಇರೋರಿಗೆ ಸ್ಟೇಷನ್ ಪಕ್ಕ ಇರೋ ಮನೆಗಳೇ ಹಿಂಗಾದ್ಮೇಲೆ ಇನ್ನು ಹೊರಗಡೆ ಒಳಗಡೆ ಟೌನಲ್ಲಿ ಆಗೋದಕ್ಕೆ ಇನ್ನೇನು ಇನ್ನೇನು ಏನು ರಕ್ಷಣೆ ಇರುತ್ತೆ ಹೇಳಿ ಅಲ್ವಾ? ಜೈಲ್ ಪಕ್ಕನೇ ಇದೆ, ಸ್ಟೇಷನ್ ಇಲ್ಲೇ ಸುಮ್ಮನೆ ಎರಡು ಮನೇಲಾಗಿದೆ.
ಎಷ್ಟು ಮನೆಯಲ್ಲಾಗಿದೆ?
ಒಂದು ನಮ್ಮ ಮಾವರ್ದು, ಇನ್ನೊಂದು ಅವರು ಬಾಡಿಗೆ ಕೊಟ್ಟಿದ್ದಾರೆ ಗಫೂರ್ ಸಾಬ್ ಅಂತೇಳಿ. ಅವರು ಪಾಪ ಇರಲಿಲ್ಲ, ಅವರು ಟೂರ್ ಏನೋ ಹೋಗಿದ್ರಂತೆ, ಅವರು ಬಂದಿದ್ದಾರೆ. ಅವ್ರು ಬಂದು ತಿ ನೋಡಿದ ಮೇಲೇ ಇದು ಕಳ್ತನದ ವಿಷಯ ಗೊತ್ತಾಗಿರೋದು. ಮುಂದಗಡೆ ಏನು ಹೊಡೆದಿಲ್ಲ, ಅವ್ರು ಎಲ್ಲ ಸಿ ಬಂದಿದ್ದಾರೆ, ಏನು ಬಂದಿದ್ದಾರೆ, ಹೇಗೆ ಬಂದಿದ್ದಾರೆ ಗೊತ್ತಿಲ್ಲ. ಬಟ್ ಇಲ್ಲಿ ಜೈಲ್ ಗೋಡೆನೂ ನಮ್ಮ ಕಾಂಪೌಂಡ್ ಗೋಡೆ ಎರಡೂ ಒಂದೇ. ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಕೂಗಿದ್ರೆ ಸ್ಟೇಷನ್ಗೆ ಕೇಳಿಸುತ್ತೆ, ಹತ್ರನೇ ಇದೆ, ಕೂಗಳ್ತೆ ದೂರ. ಅದು ಪೊಲೀಸ್ನವ್ರು ಏನು ಮಾಡ್ತಾಯಿದ್ರೆ ಏನು ಮಾಡ್ತಾರೆ ಗೊತ್ತಿಲ್ಲ.